ಇದನ್ನು ಜಾಸ್ತಿ ಓಡಬೇಕು ಅಲೋ ಹಾಂ ಮಾತು ಜಾಸ್ತಿ ಮಾಡಿ ಕಡಿಮೆ ಸಿಗ್ತಾಯಿಲ್ಲ ಡೈರೆಕ್ಟ್ರ್ ಹೆಸರು ಬಿಟ್ಟಿದ್ದೆ ಡೈರೆಕ್ಟ್ ಹೆಸರು ಅನೂಪು ನಿರ್ದೇಶನದ ಈ ಚಲನಚಿತ್ರ ವರ್ಷ ವರ್ಷದಲ್ಲಿ ಇವರು ಪೋಸ್ಟರ್ಸ್ ಲಾಂಚ್ ಮಾಡಿದ್ದಾರೆ ಸಾಂಗ್ಸ್ ಮುಂಚೆ ಲಾಂಚ್ ಮಾಡಿದ್ದಾರೆ ಭಾಳ ಚೆನ್ನಾಗಿ ಬಂದಿದೆ ಸಾಂಗ್ಸ್ ತುಂಬ ಇಷ್ಟ ಆಯಿತು ಅವರಿಬ್ಬರು ಮೂಮೆಂಟ್ಸು ಸಹ ಹೀರೋ ಹೀರೋ ಎಂದ್ರೂ ಸಿಲೀಸ್ಟ್ ನೋಡಬೇಕು ಅಂತ ಬ್ಯಾಕ್ ಎಲ್ಲ ಇಷ್ಟ ಆಯಿತು ಸಾಂಗ್ಸ್ ಇಟ್ಟಾಗೋದು ಫಿಲಮ್ ಅರ್ಧ ಭಾಗ ಸಾಂಗ್ಸೇ ಶಕ್ತಿ ಕೊಡ್ತಕ್ಕಂಥದ್ದು ಬಹುಶಃ ಅದ್ರಲ್ಲಿ ಹಾಂ ಸೊ ಮ್ಯೂಸಿಕ್ ಡೈರೆಕ್ಟ್ರು ಹ್ಞೂ ಸೊ ಹಾಗಾಗಿ ಸೊ ಟುಡೇ ಇಸ್ ಬೆಸ್ಟ್ ಡೇ ಅಂತ ನಾನು ಅನ್ಕೊತೀನಿ ಸೊ ದೇವರಲ್ಲಿ ಪ್ರಾರ್ಥಿಸ್ತೀನಿ ಇಬ್ಬರಿಗೂ ಒಳ್ಳೆಯ ಭವಿಷ್ಯವನ್ನು ಈ ಒಂದು ಸಿನಿಮಾ ಕಟ್ಕೊಡುತ್ತೆ ಅಂತ ಡೈರೆಕ್ಟ್ರು ಮತ್ತು ನಮ್ಮ ಮನು ಅವರೆಲ್ಲರ ಸಹಕಾರ ಮತ್ತು ಅನೇಕ ಎಲ್ಲವ ಕೆಲಸ ಮಾಡ್ತಕ್ಕಂಥ ಶ್ರಮ ಇರುತ್ತೆ ಇಲ್ಲಿ ಕೊನೆಗೆ ಚಿತ್ರ ಬಿಡುಗಡೆ ಆದಾಗ ಹೀರೋ ಹೀರೋನ್ನು ಮತ್ತು ಡೈರೆಕ್ಟ್ರದ್ದು ಒಂದಷ್ಟು ಲೆಕ್ಕ ಇರುತ್ತೆ ಇದು ಇದರಲ್ಲ ಪಾಪ ಶ್ರಮ ಪಟ್ಟಿರೋದೆಲ್ಲ ಅದೇ ಎಲ್ಲ ಶ್ರಮದಿಂದ ಇವರು ಇವತ್ತು ಮುಂದೆ ಜನರಿಗೆ ರೀಚ್ ಆಗ್ತಕ್ಕಂಥದ್ದು ಹಾಗಾಗಿ ಒಳ್ಳೆಯದಾಗಲಿ ಅಂತೇಳಿ ಮತ್ತೆ ಒಂದು ಸುಖವನ್ನು ಹಾರೈಸಿ ಹೊಸ ಅವಶ್ಯಕ ಶುಭಾಶಯ ಹೇಳಿ ಅವ್ರು ಹುಟ್ಟುವ ಪ್ರದೇಶ ಶುಭಾಶಯ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಿರ್ತದೆ ನಾನು ನಿರ್ಮಾಪಕ ಇಲ್ಲ ನಾನು ನಿರ್ಮಾಪಕ ಇಲ್ಲ ಅವತ್ತು ಮಾಡಿದ್ದು ನನ್ನ ಶ್ರೀಮತಿಯವರು ನಾನಲ್ಲ ಹಾಗಾಗಿ ನಾನು ನಿರ್ಮಾಪಕನೂ ಆಗಿಲ್ಲ ಮುಂದೆ ನಿರ್ಮಾಪಕ ಆಗುವಂಥ ಪರಿಸ್ಥಿತಿ ಇಲ್ಲ ನನ್ನ ಮಗ ಈಗ ಬ್ಯಾಗ್ ಪೇಪರ್ ಜೊತೆ ಮಾಡಿದ್ದ ಮೊನ್ನೆ ಒಂದು ಬೆಂಗಳೂರು ಅಂತ ಅಂತೇಳಿ ಸರ್ ಒಬ್ರು ಹೊಸ ಪ್ರೊಡ್ಯೂಸರ್ ಮಾಡಿದರು ಮತ್ತು ನಾವು ಸಿನಿಮಾನ ಪೂರ್ಣ ಅದನ್ನ ಒಂದು ಕಮರ್ಷಿಯಲ್ಲಾಗಿ ತಗೊಂಡಿಲ್ಲ ಸೊ ಅದು ಒಂದು ನಮ್ಮ ಸುಖರೆ ಮಹೇಶ್ ಹೇಳಿ ಇಬ್ಬರು ಡೈರೆಕ್ಟ್ರು ಅವರ ಒಂದು ವಿಶ್ವಾಸಕ್ಕೆ ಅವತ್ತು ಫಸ್ಟು ಸ್ಟಾರ್ಟ್ ಆಗಿತ್ತು ಗೊತ್ತಿಲ್ಲ ಮುಂದುವರಿಯುತ್ತೋ ನಿಲ್ಲುತ್ತೋ ಅದು ಇಲ್ಲ ಅದು ಸಚ್ಚಿನಗೆ ಬಿಟ್ಟು ವಿಚಾರ ಸೊ ನಾನು ಅದ್ರ ಬಗ್ಗೆ ಕನ್ಕ್ಲೂಡ್ ಮಾಡಲಿಕ್ಕಾಗಲ್ಲ ಬಟ್ ನಾನು ಸ್ವಲ್ಪ ಫಿಲಮ್ ಇಷ್ಟಪಡ್ತೀನಿ ಯಾಕೆಂದರೆ ರಾಜ್ಕುಮಾರಿಂದ ವಿಷ್ಣುವರ್ಧನು ಅಂಬರೀಶು ಎಲ್ಲ ನಾನು ಭಾಳ ಹತ್ತಿರದಲ್ಲಿ ನಾವೆಲ್ಲ ವಿಶ್ವಾಸದಿಂದ ನೋಡಿದಂಥವ್ರು ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ದರ್ಶನು ಯಶು ಸುದೀಪ್ ರಾಜ್ಕುಮಾರ್ ಶಿವರಾಜ್ ಕುಮಾರ್ ಕುರಿತೆಲ್ಲ ನಾವು ನೋಡಿದ್ದೀವಿ ಹಾಗೆ ಹೊಸ ಹುಡುಗರಿಗೆ ಬಹುಶಃ ಇದು ಭಾಳ ಬೇರೆ ಎಲ್ಲದಕ್ಕಿಂತ ಕಷ್ಟವಾದಂಥ ಇಂಡಸ್ಟ್ರಿ ನನಗೆ ಇರೋ ಅನುಭವದಲ್ಲಿ ಭಾಳ ಶ್ರಮ ಮತ್ತು ಹಂತ ಹಂತವಾಗಿ ಹೋಗ್ಬೇಕು ನೇರವಾಗಿ ಒಂದೇ ಸರಿ ನಾವು ನೂರು ಕೋಟಿ ಹಾಕ್ಬಿಟ್ಟು ಫಿಲಮ್ ತೆಗಿತೀನಿ ಅಂದರೆ ಫಿಲಮ್ ನಿಲ್ಸೋದು ಕಷ್ಟ ಜನಕ್ಕೆ ಅವ್ರ ಬಗ್ಗೆ ಗೊತ್ತಿರಲ್ಲ ಅವ್ರ ಇತಿಹಾಸ ಗೊತ್ತಿರೋಕ್ಕಿಲ್ಲ ಅವ್ರ ಆ್ಯಕ್ಟ್ ನೋಡಿರೋಕ್ಕಿಲ್ಲ ಸೊ ಸಡನ್ನಾಗಿ ಬಂದು ಥೇಟ್ರಿಗೆ ಕೂತ್ಕೊಳ್ಳಿಕ್ಕಾಗಲ್ಲ ಎಲ್ಲ ಬಂದಿರ್ತಕ್ಕಂಥವ್ರು ಪ್ರಾರಂಭದಲ್ಲಿ ಸೊ ಹೆಜ್ಜೆ ಹೆಜ್ಜೆ ಇಟ್ಕೊಂಡೇ ಬಂದಿರ್ತಕ್ಕಂಥವ್ರು ಯಾವುದೇ ಫಿಲಮು ನಿಲ್ಲಬೇಕು ಅಂದರೆ ಟೈಮ್ ತೊಗೊಳ್ಳುತ್ತೆ ಸೊ ಹೀರೋ ಹೀರೋಯಿನ್ಗಳು ಭಾಳ ಶ್ರಮವನ್ನು ಹಾಕಬೇಕು ಪ್ರಯತ್ನ ಮಾಡಬೇಕು ಡೈರೆಕ್ಟ್ರು ಜೊತೆ ಡೈರೆಕ್ಟ್ರ್ ಮಾತು ಕೇಳಬೇಕು ಅವತ್ತಿನ ಕಾಲದಲ್ಲಿ ರಾಜ್ಕುಮಾರ್ ಹೇಳೋದಂತೆ ಡೈರೆಕ್ಟ್ರು ಬಂದರೆ ನಿದ್ಗತಿ ಇರುತ್ತೆ ಸೊ ಇಡೀ ನಮಗೆ ಅವ್ರು ಒಂದೇ ಭಾಷೆಯಲ್ಲಿ ಮಾಡಿದ್ರು ಸೊ ಇಡೀ ರಾಷ್ಟ್ರದ ಜನ ಅವ್ರನ್ನ ಅಕ್ಸೆಪ್ಟ್ ಮಾಡಿದರು ಆದರೂ ಇವತ್ತೇನಾಗಿದೆ ಅಂದರೆ ಡೈರೆಕ್ಟ್ರು ಬಂದರೆ ಹೀರೋಗಳು ಕಾಲ ಕಲೆಯನ್ನು ಕೂತ್ಕೊಳ್ತಾರೆ ಅಂತ ಯಾರೋ ಮಾತಾಡ್ತಿದ್ರು ಸೊ ಹಾಗೆಯೇ ಸೊ ಶ್ರಮ ಇದೆಯಲ್ಲ ಹೀರೋಗಳು ಅವರು ಎಷ್ಟು ಶ್ರಮ ಆಗ್ತಾರೋ ಎಷ್ಟು ಕಷ್ಟಪಡ್ತಾರೋ ಅದರ ಮೇಲೆ ಅವರು ಮುಂದಿನ ಭವಿಷ್ಯ ಇರುತ್ತೆ ಜೊತೆಗೆ ಸ್ವಲ್ಪ ಒಂದಷ್ಟು ಫಿಲಮ್ ಮಾಡ್ತಾ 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 ಜನರಿಗೆ ಫ್ಯಾನ್ಸ್ ಕ್ರಿಯೇಟ್ ಆಗಬೇಕಿ ವಿನ ಫಸ್ಟ್ ಫಿಲಮ್ನಲ್ಲೇ ನಾವು ರೀಚ್ ಆಗಿಬಿಡ್ತೀವಿ ಅನ್ನೋ ಭಾವನೆ ಹಾಗಾಗಿ ಭಾಳ ಕಷ್ಟಪಡಬೇಕಾಗುತ್ತೆ ಅದರಿಂದ ನಮ್ಮ ಶಶಿ ಒಳ್ಳೇದಾಗಲಿ ಬಟ್ ನನ್ನ ವೈಯಕ್ತಿಕವಾಗಿ ನಾನು ಫಿಲಮ್ ಅಭಿಮಾನಿ ಫಿಲಮ್ ನೋಡ್ತೀನಿ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಭಿಮಾನ ಇದೆ ಕನ್ನಡದ ನನ್ನ ಅನೇಕ ಫಿಲಂ ಇವಾಗಲೂ ಎಷ್ಟೇ ಒತ್ತಡ ಇದ್ರೂ ಮಧ್ಯಮದಲ್ಲೂ ನಾನು ನೋಡ್ತೀನಿ ಬಟ್ ಆದರೆ ಅದು ಸಚಿನ್ ಬಿಟ್ಟು ವಿಚಾರವೇನ ನನಗೆ ಅದು ಸಂಬಂಧ ಇಲ್ಲದೆ ಇರೋ ವಿಚಾರ ನಮಸ್ಕಾರ ಈಗ ಎಲಕ್ಷಣ ಆದಮೇಲೆ ಎಲ್ಲಪ್ಪ ನೋಡೋಕ್ಕಾಗಿದೆ ನೋಡಿಲ್ಲ ಸದ್ಯಕ್ಕೆ ನೋಡ್ಬೇಕು ಯಾವ್ದು ಮೊನ್ನೆ ದರ್ಶನ್ ಫಿಲಮ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ ಬಟ್ ನೋಡೋಕ್ಕಾಗಿಲ್ಲ ಕಾಟೇರಿಯಾಟೇರ ಹೆಚ್ಚಿ ಅವರು ಬಿಗ್ ಬಾಸ್ ಕಂಟೆಸ್ಟ್ ಮಾಡೋಕ್ಕಿಂತ ಹೆಚ್ಚಾಗಿ ಪ್ರಗತಿ ಬರೋ ರೈತರು ಕೂಡ ಅವರು ಹಾಗಾಗಿ ನೀವು ಕೃಷಿ ಸಚಿವರಾಗಿ ಇವತ್ತು ಲಾಂಚ್ ಮಾಡಿದ್ರಿ ಅವ್ರ ಸಿನಿಮಾದ ಸೊ ಈ ಇದನ್ನು ಕನಕದಾಗಿಯನಾ ಅಥವಾ ಇಂಟೆಸ್ಟಲ್ಲಿ ಕೃಷಿ ಬರೋಲ್ಲ ಇಂಟೆಕ್ಷನ್ ಇರಲಿಲ್ಲ ಅವ್ನು ನನ್ನ ಬಗ್ಗೆ ಒಂದು ವಿಶ್ವಾಸ ಐತಿ ಮನೆ ಬಂದು ಬರಲೇಬೇಕು ಅಂತ ನನ್ನ ಸ್ನೇಹಿತ ಅವನಿಗೆ ಕಾಮನ್ ಫ್ರೆಂಡು ಸೊ ಹಾಗಾಗಿ ಮತ್ತು ಅವ್ನು ಅಗ್ರಿಕಲ್ಚರ್ ಇಷ್ಟು ಬೇರೆ ಹಾಗಾಗಿ ನನಗೂ ನಾವು ಇವತ್ತು ಸ್ವಲ್ಪ ಆಕತ್ಕನಾಗಿ ಫ್ರೀ ಇದ್ದೆ ಫ್ರೀ ಇದೆ ಅಂದರೆ ಬೆಂಗಳೂರಲ್ಲಿದ್ದೆ ಹಾಗಾಗಿ ಒಳ್ಳೆಯದಾಗಲಿ ಅಂತ ಯಾಕೆ ಬೆಳೆ ಹುಡುಗರಿಗೆ ಮಿಸಸ್ ಮಾಡ್ತಕ್ಕಂಥದ್ದು ಸಹ ಭಾಳ ನಮಗೆ ಅವಕಾಶ ಸಿಕ್ಕಿದಾಗ ಸೊ ಬೆಳಕಷ್ಟಿಗೆ ಮುಂದೆ ಕಳಿಸ್ತಕ್ಕಂಥದ್ದು ಅವ್ರು ಬೆಳೀಲಿಕ್ಕೆ ನಾವು ಸಪೋರ್ಟ್ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಅನ್ಕೋತೀನಿ ಸಮಾಜದಲ್ಲಿ ಎಲ್ಲರನ್ನು ಸೊ ಬೆಳೀಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಜವಾಬ್ದಾರಿ ಹಾಗಾಗಿ ಬಂದೆ ಅಷ್ಟೇನು ಬೇರೆ ಉದ್ದೇಶ ಓಕೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ